ಪ್ರಮುಖವಾಗಿ ಸಿದ್ದರಾಮಯ್ಯನವರು ಯಾಕೆ ಅಂತಂದ್ರೆ, ಸಿದ್ದರಾಮಯ್ಯನವರು ಹೇಳಿದ್ರು ಜನಪರ, ಭ್ರಷ್ಟಾಚಾರ ರಹಿತ ಇವೆಲ್ಲ ಪದ ಹೇಳಿದ್ರು. ಆಮೇಲೆ ಅವರು ಸಂವಿಧಾನದ ಪ್ರಕಾರವಾಗಿಯೂ ಕೂಡ ಓತ್ ತಗೊಂಡಿದ್ದಾರೆ ಮುಖ್ಯಮಂತ್ರಿಗಳಾಗಿ. ನಾನು ಪ್ರಮಾಣ ಮಾಡುತ್ತೇನೆ, ನಾನು ಭ್ರಷ್ಟಾಚಾರ ಮಾಡುವುದಿಲ್ಲ, ನನ್ನ ಸಂಬಂಧಿಗಳಿಗೆ ಯಾರಿಗೂ ನಾನು ಸಹಾಯ ಮಾಡುವುದಿಲ್ಲ, ಈ ತರದೆಲ್ಲ ಪ್ರಮಾಣ ವಚನ ತಗೊಂಡಿರ್ತಾರೆ. ಯಾರು ಈ ರಾಜ್ಯದ ಆಸ್ತಿಗಳನ್ನ ಕಾಪಾಡಬೇಕಾಗಿತ್ತು, ಕಸ್ಟೋಡಿಯನ್ ಅಂತಾರೆ, ಮಾಲೀಕ, ಆ ಕಸ್ಟೋಡಿಯನ್ನೇ ಕಳ್ತನ ಮಾಡುದು. ಬೇರೆನೇ ಹೊಲ ಎದ್ದು ಹೊಲ ಮೇಯ್ದಂಗೆ ಇದು. ನೀವು ಪತ್ರಿಕೆಯಲ್ಲಿ ನೋಡಿದ್ದೀರಾ, ಮೊನ್ನೆ ವಿಧಾನಸಭೆಯಲ್ಲಿ ಅವ್ರ ಕೈಲಿ ಉತ್ತರ ಕೊಡಕ್ ಆಗ್ಲಿಲ್ಲ. ಜನ ನಮ್ಮನ್ನ ಎಂ ಎಲ್ ಎಗಳನ್ನ ಆಯ್ಕೆ ಮಾಡಿರೋದು ಏನಕ್ಕೆ ಅಂದ್ರೆ, ನೀವು ಅದ ಅದ ಏನಾನು ಚರ್ಚೆಗಳು, ಅವ್ಯವಹಾರಗಳು, ಜನಪರ ಕೆಲಸ ಏನೇ ಆಗ್ಬೇಕಾದ್ರೂ ವಿಧಾನಸಭೆ ಅಧಿವೇಶನದಲ್ಲಿ ಚರ್ಚೆ ಮಾಡಿ ಅಂತ ನಮ್ಮನ್ನ ಆಯ್ಕೆ ಮಾಡಿರ್ತಾರೆ. ನಮ್ಗೆ ಲಕ್ಷಾಂತರ ವೋಟ್ ಕೊಟ್ಟು ಆಯ್ಕೆ ಮಾಡಿರ್ತಾರೆ. ಆ ವೇದಿಕೆಯಲ್ಲಿ ಸಿದ್ದರಾಮಯ್ಯನವರು ಓಡೋಗ್ಬಿಟ್ರು, ಮಾತಾಡಲೇ ಇಲ್ಲ, ಓಡೋಗ್ಬಿಟ್ರು. ಆಮೇಲೆ ಆಚೆ ಬಂದು ಪತ್ರಿಕಾ ಪ್ರೆಸ್ ಮೀಟ್ ಮಾಡ್ತಾರೆ ಆಚೆ. ಎಂತ ದುರ್ದೈವ ಮುಖ್ಯಮಂತ್ರಿಗೆ. ಯಾವ ವೇದಿಕೆಯಲ್ಲಿ ನೀವು ಚರ್ಚೆ ಮಾಡಕ್ಕೆ ಅವಕಾಶ ಇತ್ತು, ಆ ವೇದಿಕೆಯಿಂದ ಪಲಾಯನ ಮಾಡಿ ಆಚೆ ಬರ್ತಾರೆ. ಆಚೆ ಬಂದು ಪ್ರೆಸ್ ಮೀಟ್ ಮಾಡ್ತಾರೆ. ಅದನ್ನ ಯಾರು ಕವರ್ ಮಾಡ್ತಾರೋ ಇಲ್ಲ ಅಂತ ಡೌಟ್ ಬಂದ್ಬಿಡ್ತಾವ ಅವ್ರಿಗೆ. ಏ ನಾನು ಹೇಳೋದೆಲ್ಲ ಸುಳ್ಳು ಅಂತ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ. ಒಂದೊಂದು ಫುಲ್ ಪೇಜ್ ಅಡ್ವರ್ಟೈಸ್ಮೆಂಟ್ ಪತ್ರಿಕೆಯಲ್ಲಿ, ಫುಲ್ ಪೇಜ್. ನಾನು ಮೊನ್ನೆ ಸ್ಪೀಕರ್ ಕೇಳಿದೆ, ಏನ್ ಸರ್ ದುಡ್ಡುದ್ದವರೆಲ್ಲ ಇವಾಗ ಅಸೆಂಬ್ಲಿಯಲ್ಲಿ ಯಾರೋ ಮಾತಾಡ್ತಾರೆ, ಅವ್ರ ಹತ್ರ ದುಡ್ಡು ಇರ್ತೈತೆ, ಅದಕ್ಕೆ ಇನ್ನೊಂದಷ್ಟು ಸೇರ್ಸೋದು. ಆಚೆ ಅಡ್ವರ್ಟೈಸ್ಮೆಂಟ್ ಮಾಡಿದ್ರೆ ಅಧಿವೇಶನದ ಅರ್ಥ ಏನ್ ಬರ್ತದೆ, ಸದನದ ಗೌರವ ಏನ್ ಬರ್ತೈತೆ? ಯಾವ ಸ್ಥಿತಿ ಒಬ್ಬ ಮುಖ್ಯಮಂತ್ರಿ ಹೇಳಿದ್ನ ಪತ್ರಿಕೆಯಲ್ಲಿ ಬರಲ್ಲ ಅಂತ ಹೇಳಿ ಅಡ್ವರ್ಟೈಸ್ಮೆಂಟ್ ಕೊಡುವಂತ ನೀಚ ಕಾರ್ಯಕ್ಕೆ ಈ ಮುಖ್ಯಮಂತ್ರಿ ಹೋಗಿದ್ದಾರೆ.